ಸೊ ನಮಸ್ತೆ, ನಾನು ಎಸ್.ಕೆ. ಕುಪ್ಪಸ್ತ್, Vivekananda Yoga Vignan Kendra Bagalkot ಯಿಂದ ಮಾತಾಡ್ತೀನಿ. ಇಲ್ಲೊಬ್ಬ ಶಿಕ್ಷಣ ತಜ್ಞ, ಅಮೇರಿಕನ್ ಶಿಕ್ಷಕ ಸೆಂಥಾಲ್ ಅಂತ ಹೇಳಿ, ಅವನು ಒಂದ್ಸಲ ಒಂದು ಪ್ರಯೋಗ ಮಾಡ್ತಾನೆ. ಒಬ್ಬ ಶಿಕ್ಷಕರನ್ನು ಕರೀತಾನೆ, ಅವ್ರ ಜೊತೆಗೆ ಒಂದು 30 ಜನ ವಿದ್ಯಾರ್ಥಿಗಳನ್ನು ಸೇರಿಸ್ತಾನೆ. ಅವ್ರಿಗೆ ಹೇಳ್ತಾನೆ ಆ ಶಿಕ್ಷಕರಿಗೆ, ಸೊ ನಾವೆಲ್ಲ ಸರ್ವೆ ಮಾಡಿ ಒಂದು ನಿರ್ಣಯಕ್ಕೆ ಬಂದಿದ್ದೀವಿ, ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ದೀವಿ. You are highly intelligent, you are a scholar. ನಿಮ್ಮ ಜೊತೆಗೆ 30 ಜನ ವಿದ್ಯಾರ್ಥಿಗಳನ್ನು ನಿಮ್ಮ ಕೈಗೆ ಕೊಡ್ತಾ ಇದ್ದೀವಿ ನಾವು. ಅವರೂ ಸಹಿತ ಜಾಣರು, ಹೈಲಿ ಇಂಟೆಲಿಜೆಂಟ್ ಇದ್ದಾರೆ. ನಿಮಗೊಂದು ಸಿಲೆಬಸ್ ಕೊಡ್ತಾ ಇದ್ದೀವಿ. ಸೊ 3 ತಿಂಗಳ ಅವಧಿ, 3 ತಿಂಗಳಲ್ಲೇ ಅವರಿಗೆ ಅದು ಸಿಲೆಬಸ್ ಪಾಠ ಮಾಡಬೇಕು. ಸೊ ಅವರಲ್ಲಿ ಏನು ಪರಿವರ್ತನೆ ಆಗುತ್ತೆ, ಬದಲಾವಣೆಗಳಾಗುತ್ತೆ, ಎಷ್ಟರ ಮಟ್ಟಿಗೆ ಸೊ ನೀವು ಅದನ್ನು ಇಂಪ್ಲಿಮೆಂಟ್ ಮಾಡಿ ನೋಡುವ ನಾವು. ಮತ್ತು ನಿಮಗೊಂದು ಜಾಗೆ ಫಿಕ್ಸ್ ಮಾಡಿದ್ದೀವಿ, ಆ ಜಾಗೆಯಲ್ಲಿ ನಿಮಗೆಲ್ಲ ವ್ಯವಸ್ಥೆ ಇದೆ, ಆ ಮಕ್ಕಳು ಕರ್ಕೊಂಡು ಹೋಗಿ ಅಲ್ಲಿ ತರಬೇತಿ ಕೊಡ್ರಿ ಅಂತ ಕಳಿಸ್ತಾರೆ. ಆಯಿತು ಅಂತ ಆ ಶಿಕ್ಷಕರು ಆ ಮಕ್ಕಳ ಜೊತೆ ಹೋಗ್ತಾರೆ. ಎರಡನೇ ದಿವಸ ಇನ್ನೊಬ್ಬ ಶಿಕ್ಷಕರು ಕರೀತಾರೆ, ಮತ್ತು 30 ಜನ ವಿದ್ಯಾರ್ಥಿಗಳು ಕರೀತಾರೆ. ಆ ಶಿಕ್ಷಕರಿಗೆ ಹೇಳ್ತಾರೆ, ನಾವು ಎಲ್ಲ ಕಡೆ ಸರ್ವೆ ಮಾಡಿ ನಿಮ್ಮನ್ನು ಸೆಲೆಕ್ಟ್ ಮಾಡಿದ್ದೀವಿ, ಆದರೆ ಸೊ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಅಂತ ಹೇಳ್ಕೊಳ್ಳೋದು ಅಂತ ಏನೇ ಇಲ್ಲ, ಒಂದು ಮಧ್ಯಮ ತರಗತಿಯಲ್ಲಿದ್ದೀರಿ. ಅದೇ ಥರ ವಿದ್ಯಾರ್ಥಿಗಳು ಸಹಿತ not highly intelligent ಅಥವಾ ದಡ್ಡರು ಅಲ್ಲ, ಒಂದು ಮೀಡಿಯಮ್ ಇದರಲ್ಲಿ ಇದ್ದಾರೆ. ನಿಮಗೊಂದು ಪಾಠ್ಯಕ್ರಮ ಸಿಲೆಬಸ್ ಕೊಡ್ತಾ ಇದ್ದೀವಿ, ಅದನ್ನು ತಗೊಂಡು ಹೋಗಿ 3 ತಿಂಗಳ ಅವಧಿ, 3 ತಿಂಗಳಲ್ಲಿ ಸೊ ನೀವು ಅವರಿಗೆ ಕಲಿಸ್ಬೇಕು, ಅವರಲ್ಲಿ ಪರಿವರ್ತನೆ ತರೋ ಪ್ರಯತ್ನವನ್ನು ಮಾಡಬೇಕು. ಆಯಿತು, ನಿಮಗೂ ಒಂದು ವ್ಯವಸ್ಥೆ ಮಾಡಿದ್ದೀವಿ ಅಲ್ಲಿ, ಅವರು ಹೋಗ್ತಾರೆ. ಮೂರನೇ ದಿವಸ ಇನ್ನೊಬ್ಬ ಶಿಕ್ಷಕರನ್ನು ಕರೀತಾರೆ, ಅವ್ರಿಗೆ ಹೇಳ್ತಾರೆ, ನಿಮ್ಮದು ಪರ್ಫಾರ್ಮೆನ್ಸ್ ಅಂತದೇನಿಲ್ಲ, ನೀವು ಅಂಥ ಜಾಣರೂ ಅಲ್ಲ, ಮತ್ತು ಈ ವಿದ್ಯಾರ್ಥಿಗಳು ಸಹಿತ ಭಾಳ ಕೆಳಮಟ್ಟದಲ್ಲಿದ್ದಾರೆ, ಒಂಥರ ದಡ್ಡರು ಅಂತ ಹೇಳ್ಬೋದು. ಸೊ ನಿಮಗೆ ಒಂದು ಪಠ್ಯಕ್ರಮ ಕೊಡ್ತಾ ಇದ್ದೀವಿ, ಆ ಪಠ್ಯಕ್ರಮ 3 ತಿಂಗಳಲ್ಲೇ ಅವರಿಗೆ ಕಲಿಸ್ಬೇಕು, ಅವರಲ್ಲಿ ಪರಿವರ್ತನೆ ತರೋ ಪ್ರಯತ್ನ ಆಗಬೇಕು. ಸೊ ಒಂದು ಪರ್ಟಿಕ್ಯುಲರ್ ಜಾಗಿಗೆ ನೀವು ಹೋಗಿ ಅಲ್ಲಿ ವ್ಯವಸ್ಥೆ ಇದೆ ಅಂತ ಕಳಿಸ್ತಾರೆ. ಆಯಿತು ಅಂತ ಅವರು ಎಗ್ರೆ ಹೋಗ್ತಾರೆ. 3 ತಿಂಗಳ ನಂತರ ವಾಪಸ್ ಅವ್ರ ಪರ್ಫಾರ್ಮೆನ್ಸ್ ರಿವ್ಯೂ ಮಾಡಬೇಕು ಅಂಥೇಳಿ ಮೊದಲೇದವ್ರನ್ನ ಕರೀತಾರೆ. ಕರೆದಾಗ ಆ ಹುಡುಗರಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದೆ, ಖುಷಿ ಇದೆ, ಮೊದಲು ಹೆಂಗೆ ಇಂಟೆಲಿಜೆಂಟ್ ಇದ್ದರು ಅದೇ ಥರ ಜಾಣತನದ ಪ್ರದರ್ಶನ ಆಗಿದೆ ಸ್ಕಿಲ್ಲೆಲ್ಲ.
ಎರಡನೇ ಗುಂಪನ್ನು ಕರೀತಾರೆ. ಎರಡನೇ ಗುಂಪು ಏನು ಬದಲ ಅಂಥದ್ದೇನು, ಮಧ್ಯಮ ತರಗತಿ ಹೆಂಗಿದ್ರು ಹಾಗೆ ಇದ್ದಾರೆ, ಅದಕ್ಕಿಂತ ಏನು ಹೆಚ್ಚು ಸುಧಾರಣೆ ಆಗಿಲ್ಲ. ಮೂರನೇ ಗುಂಪನ್ನು ಕರೀತಾರೆ. ಅವ್ರು ಹೆಂಗೆ ಒಂಥರ ಇವ್ರು ಹೇಳಿದರು, ನೀವು ದಡ್ರಿದ್ದೀರಿ, ಹಂಗಿದ್ದೀರಿ, ಹಿಂಗಿದ್ದೀರಿ, ನೀವು ಟೀಚರ್ಸಿಗೆ ನಿಮ್ಮ ಪರ್ಫಾರ್ಮೆನ್ಸ್ ಸರಿ ಇಲ್ಲ ಅಂತ, ಅದು ಹಾಗೆ ಇದ್ದಾರೆ. ಆವಾಗ ಅವರು ಒಂದು ನಿರ್ಣಯಕ್ಕೆ ಬರ್ತಾರೆ. ಏನದು? ಈ ಮೂರು ಗುಂಪನ್ನು ಸೆಲೆಕ್ಟ್ ಮಾಡ್ತಿರ್ಬೇಕಾದ್ರೆ ಮೂರು ಗುಂಪಿನ ಶಿಕ್ಷಕರು ಹೈಲಿ ಕ್ವಾಲಿಫೈಡ್, ಹೈಲಿ ಇಂಟೆಲಿಜೆಂಟೇ. ಅದೇ ಥರ 90 ವಿದ್ಯಾರ್ಥಿಗಳು ಸಹಿತ ಜಾಣ ವಿದ್ಯಾರ್ಥಿಗಳೇ. ಆದರೆ ಮೂರು ಗುಂಪು ಮಾಡಿದಾಗ ಒಂದೊಂದು ಗುಂಪಿಗೆ ಒಂದೊಂದು ಮೆಸೇಜನ್ನು ಕೊಟ್ಟಿರ್ತಾರೆ. ಅದು ಒಂಥರ ಪ್ರೋಗ್ರಾಮಿಂಗ್. ನೀವು ಜಾಣರಿದ್ದೀರಿ, ನೀವು ಮಧ್ಯಮ ತರಗತಿಯಲ್ಲಿದ್ದೀರಿ, ನೀವು ದಡ್ರಿದ್ದೀರಿ ಅಂತ ಮೆಸೇಜ್ ಹಾಕಿ ಕಳಿಸಿದಾಗ ವಾಪಸ್ ಪರಿಣಾಮ ಅದೇ ಥರ ಆಗಿರುತ್ತೆ, ಅದೇ ಥರ ಆಗಿರುತ್ತೆ. ಇದಕ್ಕೆ ಪ್ರೋಗ್ರಾಮಿಂಗ್ ಅಂತ ಹೇಳೋದು. ಸೊ ತಲೆಯೊಳಗೆ ಯಾವ ವಿಷಯಗಳನ್ನ ಹಾಕ್ತೀವಿ ಹಾಗೆ ಇರೋದು, ಹಾಗೆ ಆಗೋದು. ಅದಕ್ಕೆ ನಾವು ಯಾರನ್ನು ಸಹಿತ, ಮಕ್ಕಳು ಇರ್ಬೋದು, ಯಾರೇ ಇರ್ಬೋದು, ನೀನು ಮೂರ್ಖ ಇದ್ದಿ, ನಿನ್ನ ಕೈಲಿ ಆಗಲ್ಲ, ನೀನು ಅಸಮರ್ಥ ಇದ್ದಿ, ಅಯೋಗ್ಯ ಇದ್ದಿ ಅಂತ ನಾವು ಹೇಳಿದಂಗೆಲ್ಲ ಆ ವ್ಯಕ್ತಿಗಳು ಹಾಗೇ ಬದಲಾವಣೆ ಆಗ್ತಾರೆ, ಹಾಗೆ ಆಗೋದು, ಬೆಳವಣಿಗೆನೂ ಹಾಗೆ ಆಗೋದು. ಅದರ ಬದಲಿ ಅವರಲ್ಲಿ ಆತ್ಮವಿಶ್ವಾಸ ನಿರ್ಮಾಣ ಮಾಡೋದು, ಪಾಸಿಟಿವ್ ಥಿಂಕಿಂಗ್, ಧನಾತ್ಮಕತೆ, ಅಫರ್ಮೇಟಿವ್, ಅಸರ್ಟಿವ್ನೆಸ್ ಇದು ಮಾಡಿದಾಗ ಅವರಲ್ಲೇ ಬೆಳವಣಿಗೆನೂ ಅದೇ ಥರ ಆಗುತ್ತೆ. ಅಂದರೆ ಬೆಳೀತಕ್ಕಂಥ ಮಕ್ಕಳಲ್ಲಿ ಸಹಿತ ಒಂದು ಧನಾತ್ಮಕ ವಿಚಾರಗಳನ್ನೇ ಒಳಗಡೆ ಹಾಕಬೇಕು, ನೆಗೆಟಿವ್ ಹಾಕಬಾರ್ದು. ಇಲ್ಲ ನೆಗೆಟಿವ್ ಹೆಂಗೆ ಹಿಂಗೆ ಹಾಕ್ತೀವಿ ಹಾಗೆ ಅದೇ ಥರ ಆಗೋದು. ಸೊ ಇದು ವಿಷಯ ಡಾಕ್ಟರ್ ಜಿ ಕರಜಗಿ ಅವರದ್ದು ಕರುಣಾಳು ಬಾಬೆಳಕೆ, ಅದರೊಳಗಿನ ಒಂದು ಕಥೆಯ ಕೆಲವು ಭಾಗಗಳನ್ನು ಇಲ್ಲಿ ನಾವು ತಗೊಂಡಿದ್ದೀವಿ. ಧನ್ಯವಾದಗಳು.